ಮೋದಿ ಟ್ರಂಪ್ ಪಲಾಯನ ಪ್ರವೀಣರ? ವಿಪಕ್ಷಗಳ ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪಲಾಯನರಾದ್ರ ಮೋದಿಯವರು? ಜನ ಕೇಳೋ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದಕ್ಕೆ ಆಗದೆ ಪಲಾಯನ ಈ ತತ್ವವನ್ನ ಪಾಲನೆ ಮಾಡ್ತಾ ಇರೋ ಮೋದಿ ಮತ್ತು ಟ್ರಂಪ್ ಆಪ್ತ ಸ್ನೇಹಿತರ ಪಲಾಯನ ಪ್ಲಾನ್ ಹೇಗಿದೆ ಅಂತ ಗೊತ್ತಾ? ಈ ವಿಡಿಯೋ ನೋಡಿ. ನಮಸ್ಕಾರ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಹಾಗೇನೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಬ್ಬರು ಕೂಡ ಒಳ್ಳೆಯ ಸ್ನೇಹಿತರು. ಇಬ್ಬರು ಕೂಡ ದೊಡ್ಡ ದೇಶಗಳ ಪ್ರಭಾವಿ ನಾಯಕರು. ಇಬ್ಬರಲ್ಲೂ ಕೂಡ ಒಂದು ಸಮಾನ ಗುಣ ಇದೆ, ಹಾಗೇನೆ ಸಾಮ್ಯತೆ ಇದೆ. ಅದೇನೆಂದ್ರೆ, ತಮ್ಮ ಮೇಲೆ ಗುರುತರ ಆಪಾದನೆಗಳು ಬಂದು ಪ್ರತಿಪಕ್ಷಗಳಿಂದ ಪ್ರಶ್ನೆಗಳು ಎದುರಾದಾಗ ಇಬ್ಬರು ಕೂಡ ಪಲಾಯನವಾದಿಗಳಾಗ್ತಾರೆ. ಸದ್ಯಕ್ಕೆ ಸಂಸತ್ತಿನ ಮುಂಗಾರು ಅಧಿವೇಶನ ನಡೀತಾ ಇದೆ. ಪಹಲ್ಗಾಮ್ ಉಗ್ರ ದಾಳಿಯಿಂದ ಹಿಡಿದು ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆಯವರೆಗೆ ಹತ್ತು ಹಲವು ಜ್ವಲಂತ ಸಮಸ್ಯೆಗಳು ದೇಶವನ್ನ ಕಾಡ್ತಾ ಇದೆ. ಆ ಸಮಸ್ಯೆಗಳಿಗೆ ಸಂಸತ್ತಿನ ಸಂಯಮದ ಸಂವಾದ ಪರಿಹಾರವನ್ನ ಒದಗಿಸುತ್ತೆ. ಹಾಗಾಗಿ ಸಂಸತ್ತಿನಲ್ಲಿ ಪ್ರಶ್ನೆಯನ್ನ ಎತ್ತೋದಕ್ಕೆ ಪ್ರತಿಪಕ್ಷಗಳು ಸಿದ್ಧವಾಗಿದ್ದಾವೆ. ಅದು ಅವರ ಹಕ್ಕು ಮತ್ತು ಕರ್ತವ್ಯ. ಉತ್ತರ ನೀಡಬೇಕಾಗಿರೋದು ಆಳುವ ಸರ್ಕಾರದ ಜವಾಬ್ದಾರಿ. ಅದರಲ್ಲೂ ಪ್ರಧಾನಿಯೇ ಖುದ್ದು ಹಾಜರಿದ್ದು ಪ್ರತಿಪಕ್ಷಗಳ ಪ್ರಶ್ನೆಗಳನ್ನ ಆಲಿಸಿ ಸಂಯಮದಿಂದ ಉತ್ತರ ನೀಡಬೇಕಾಗತ್ತೆ, ಪರಿಹಾರವನ್ನ ಕಂಡುಕೊಳ್ಬೇಕಾಗಿದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇಲ್ಲಿ ದುರದೃಷ್ಟಕರ ಸಂಗತಿ ಏನಂದ್ರೆ, ಅದೇ ಸಮಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇಂಗ್ಲೆಂಡ್ ಮತ್ತು ಮಾಲ್ಡೀವ್ಸ್ ಪ್ರವಾಸಕ್ಕೆ ತೆರಳಿದ್ದಾರೆ. ಸವಾಲುಗಳಿಗೆ ತಮ್ಮ ಬೆನ್ನನ್ನ ತೋರಿಸಿದ್ದಾರೆ, ಸಮಸ್ಯೆಗಳಿಂದ ಬಚಾವಾಗಿದ್ದಾರೆ, ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪಲಾಯನ ಮಾಡಿದ್ದಾರೆ. ಇದನ್ನೇ ಮೋದಿಯವರ ಆಪ್ತ ಸ್ನೇಹಿತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಮಾಡಿದ್ದಾರೆ. ಹೌದು, ಸದ್ಯ ಅಮೆರಿಕಾದಲ್ಲಿ ಎಪ್ಸ್ಟೀನ್ ಫೈಲ್ಗಳದೇ ಸುದ್ದಿ. ಪ್ರತಿಪಕ್ಷಗಳು, ಸುದ್ದಿ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ನಾಗರಿಕರು, ಇಡೀ ಅಮೆರಿಕಾನೇ ಎದ್ದು ನಿಂತು ಎಪ್ಸ್ಟೀನ್ ಫೈಲ್ ಬಿಡುಗಡೆ ಮಾಡಿ ಅಂತ ಕೂಗುತ್ತಾ ಇದೆ. ಹಣಕಾಸು ಮತ್ತು ಲೈಂಗಿಕ ಹಗರಣದಲ್ಲಿ ಸಿಲುಕಿರೋ ತಮ್ಮ ಬಹುಕಾಲದ ಗೆಳೆಯ ಜೆಫ್ರಿ ಎಪ್ಸ್ಟೀನ್ ಜೊತೆಗಿನ ಟ್ರಂಪ್ ಸಂಬಂಧದ ಕುರಿತ ಚಿತ್ರಗಳು ಮತ್ತು ವಿಡಿಯೋ ತುಣುಕುಗಳನ್ನ ಮರುಪ್ರಸಾರ ಮಾಡುತ್ತಾ ಅಮೆರಿಕಾದ ಜನ ನೆನಪಿಸ್ತಾ ಇದ್ದಾರೆ. ಹಾಗೇನೆ ಇದೇ ಕಾರಣಕ್ಕಾಗಿ ಎಪ್ಸ್ಟೀನ್ ಫೈಲ್ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಟ್ರಂಪ್ರನ್ನ ಆರೋಪಿ ಸ್ಥಾನದಲ್ಲಿಟ್ಟು ದೂರ್ತಾ ಇದ್ದಾರೆ. ಈ ವಿವಾದ ಭುಗಿಲಿದ್ದಿರೋ ಹೊತ್ತಿನಲ್ಲೇ ಜನರ ಪ್ರಶ್ನೆಗಳಿಂದ ಪಾರಾಗೋದಕ್ಕೆ, ಎದುರಾಗೋ ಮುಜುಗರದಿಂದ ಬಚಾವಾಗೋದಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗಾಲ್ಫ್ ಆಡೋದಕ್ಕೆ ಸ್ಕಾಟ್ಲೆಂಡ್ಗೆ ತೆರಳಿದ್ದಾರೆ. ಅಸಲಿಗೆ ಅಮೆರಿಕ ಜನರ ಸ್ಮೃತಿ ಪಟಲದಿಂದ ಎಪ್ಸ್ಟೀನ್ ಫೈಲ್ ಮರೆಯಾಗಿತ್ತು. ಜೊತೆಗೆ ಎಪ್ಸ್ಟೀನ್ ಎಂಬ ಪಾತಕಿಯ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದವರು ಉನ್ನತ ಮಟ್ಟದ ವ್ಯಕ್ತಿಗಳಾದ ರಾಜಕಾರಣಿಗಳು, ಉದ್ಯಮಿಗಳು, ಶ್ರೀಮಂತರು, ಗಣ್ಯ ವ್ಯಕ್ತಿಗಳು ಮತ್ತು ಸೆಲೆಬ್ರಿಟಿಗಳಾಗಿರೋದ್ರಿಂದ ಪ್ರಭಾವವನ್ನು ಬಳಸಿ ಆ ಫೈಲ್ ಹೊರಬರದಂತೆ ತಡೆಯುವಲ್ಲಿ ಯಶಸ್ವಿಯಾಗಿದ್ರು. ಆದರೆ ಎಪ್ಸ್ಟೀನ್ ಫೈಲ್ ವಿಚಾರವನ್ನ ಎಳೆದು ತಂದವರು, ಜನ ಅದರ ಬಗ್ಗೆ ಮಾತನಾಡುವಂತೆ ಮಾಡಿದವರು ಟ್ರಂಪ್ ಅವರೇ. ಅಮೆರಿಕ ಚುನಾವಣೆಗೂ ಮುಂಚೆ ಟ್ರಂಪ್, ನಾವು ಅಧಿಕಾರಕ್ಕೆ ಬಂದ್ರೆ ಎಪ್ಸ್ಟೀನ್ ಫೈಲ್ಗಳನ್ನ ಬಿಡುಗಡೆ ಮಾಡ್ತೀವಿ, ಇದರಲ್ಲಿ ಡೆಮೊಕ್ರಾಟಿಕ್ ಪಕ್ಷದ ನಾಯಕರಿದ್ದಾರೆ ಅಂತ ಆಕ್ರೋಶ ಭರಿತವಾಗಿ ಕೂಗಾಡಿದ್ರು. ಚುನಾವಣೆ ನಡೀತು, ಟ್ರಂಪ್ ಗೆದ್ರು, ಅಧ್ಯಕ್ಷರಾದ್ರು. ಅಧಿಕಾರಕ್ಕೇರಿ 6 ತಿಂಗಳಾದ್ರೂ ಎಪ್ಸ್ಟೀನ್ ಫೈಲ್ ಬಗ್ಗೆ ಟ್ರಂಪ್ ಉಸಿರೆತ್ತುತ್ತಾ ಇಲ್ಲ. ಇದರಿಂದ ಬೇಸತ್ತ ಅಮೆರಿಕದ ಜನ ಈಗ ಬೀದಿಗಿಳಿದಿದ್ದಾರೆ, ಪ್ರತಿಭಟನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾವನ್ನ ಬಳಸಿಕೊಂಡು ಎಪ್ಸ್ಟೀನ್ ಮತ್ತು ಟ್ರಂಪ್ ಜೊತೆಗಿರೋ ಹಲವಾರು ಚಿತ್ರಗಳನ್ನ, ವಿಡಿಯೋ ತುಣುಕುಗಳನ್ನ ಪ್ರದರ್ಶನ ಮಾಡಿ ಉತ್ತರವನ್ನ ನೀಡಿ ಅಂತ ಹೇಳ್ತಾ ಇದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅನ್ನೋದನ್ನ ಪ್ರಧಾನಿ ಮೋದಿಯವರಿಂದ ಕಲಿತಿರೋ ಅವರ ಆಪ್ತ ಸ್ನೇಹಿತ ದೊಣ್ಣೆ ಏಟನ್ನ ತಪ್ಪಿಸ್ಕೊಳ್ಳೋದಕ್ಕೆ ಸ್ಕಾಟ್ಲೆಂಡ್ಗೆ ಇದೀಗ ಹಾರಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಭಾರತ ಮತ್ತು ಅಮೆರಿಕ ಈ ಎರಡೂ ದೇಶಗಳಲ್ಲಿ ಪ್ರಜಾಪ್ರಭುತ್ವ ಇದೆ. ಮೋದಿ ಮತ್ತು ಟ್ರಂಪ್ ಜನರಿಂದ ಆಯ್ಕೆಯಾದ ನಾಯಕರೇ ಆಗಿದ್ದಾರೆ. ಆದರೆ ಜನ ಕೇಳೋ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡದೆ ಪಲಾಯನ ಮಾಡ್ತಾ ಇದ್ದಾರೆ. ಇವರನ್ನ ಜನನಾಯಕರು ಅಂತ ಕರೆದ್ರೆ ಆ ಜನನಾಯಕ ಅನ್ನೋ ಪದಕ್ಕೆ ಅವಮಾನ ಅಲ್ವಾ?